ನಾಮಫಲಕದ ವಿಚಾರದೊಳಗಡೆ ಸರ್ಕಾರದ ಸುತ್ತೋಲೆ ಸರ್ಕಾರದ ಆದೇಶ ಇದ್ರು ಬೆಳಗಾವಿ ಮಹಾನಗರ ಜೊತೆ ಜಿಲ್ಲೆಯಾದ್ಯಂತ ಕೂಡ ಯಾವುದೇ ಜಾಹೀರಾತ ಫಲಕಗಳಾಗಿರ್ಬೋದು ಕೆಲವೊಂದು ಅಂಗಡಿ ನಾಮಫಲಕಗಳ ಬದಲಾವಣೆ ಆಗ್ಯಾವ ಇನ್ನೂ ಕೂಡ ಸಾಕಷ್ಟು ಬದಲಾವಣೆಗಳಾಗಬೇಕಾಗಿದೆ ಆದ್ರೆ ಮೊನ್ನೆ ಕೆಲವೊಂದು ಹಬ್ಬದ ದಿನಗಳಲ್ಲಿ ವಿಶೇಷವಾಗಿ ಕೆಲ ಪಕ್ಷದ ಮುಖಂಡರುಗಳೆಲ್ಲ ಸೇರ್ಕೊಂಡು ಶುಭಾಶಯ ಕೋರಿ ಏನು ಬ್ಯಾನರ್ ಗಳನ್ನ ಅಳವಡಿಸಿದ್ರು ಅದ್ರೊಳಗಡೆ ಸಂಪೂರ್ಣವಾಗಿ ಬೇರೆ ಬೇರೆ ಭಾಷೆ ಒಳಗಡೆ ಇದ್ವು ಹಾಗಾಗಿ ಮಹಾನಗರ ಪಾಲಿಕೆ ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ ಅನ್ನೋದ್ ನಮಗ್ ಪ್ರಶ್ನೆ ಆಗ್ತಾ ಇದೆ ನಮಗ್ ಅನುಮಾನ ಕಾಡ್ತಾ ಇದೆ ಏನಾದ್ರೂ ರಾಜಕೀಯ ಪಕ್ಷಗಳ ಮುಖಂಡರ ಒತ್ತಡದಿಂದ ಅವರ ಸರ್ಕಾರದ ಆದೇಶವನ್ನ ಧಿಕ್ಕರಿಸ್ತಾ ಇದ್ದಾರೋ ಏನೋ ಗೊತ್ತಿಲ್ಲ ಅದಕ್ಕೆ ಇವತ್ತು ಮಹಾನಗರ ಪಾಲಿಕೆಯ ಮುತ್ತಿಗೆ ಹಾಕಿ ಅಧಿಕಾರಿಗಳ ಕಣ್ತರಿಸುವಂತ ಕೆಲಸವನ್ನ ಮಾಡ್ತಾ ಇದೀವಿ ಅದಕ್ಕೆ ಇವತ್ತು ಒಂದು ಇವತ್ತು ಒಂದು ಇವತ್ತು ಒಂದು ಎಚ್ಚರಿಕೆಯನ್ನ ಮಾನ್ಯ ಜಿಲ್ಲಾಡಳಿತಕ್ಕೆ ಮಹಾನಗರ ಪಾಲಿಕೆಗೆ ಎಚ್ಚರಿಕೆಯನ್ನ ಕೊಟ್ಟು ಗಡುವು ಕೊಡ್ತೀವಿ ಆ ದಿನಗಳಲ್ಲಿ ಏನಾದ್ರೂ ಬದಲಾವಣೆ ಆಗದಿದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಸರ್ಕಾರದ ಆದೇಶವನ್ನ ನಾವು ಪಾಲಿಸ್ಬೇಕಾಗತ್ತೆ ಯಾವ ಬೇರೆ ಬೇರೆ ಭಾಷೆದೊಳಗಡೆ ಒಳಗಡೆ ಇರುವಂತ ಬ್ಯಾನರ್ ಗಳನ್ನ ನಾವು ತೆಗೆದುಹಾಕಿ ಅದ್ರ ವಿರುದ್ಧ ಪ್ರತಿಭಟನೆಯನ್ನ ಮಾಡಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಬೇಕಾಗತ್ತೆ ನಿಮ್ ರಾಜ್ಯಾಧ್ಯಕ್ಷ ಬಂದಾಗ ಒಂದು ಡೆಡ್ ಲೈನ್ ಕೊಟ್ಟಿದ್ರಿ ಅದಾದ್ಮೇಲೆ ಮಾಡ್ಲೇಲ್ಲ ಸಂಸದರ ಚುನಾವಣೆ ಎಂಪಿ ಚುನಾವಣೆ ಬಂತ ಅಂದ್ಕೂಲೇ ನಮಗೂ ಕೂಡ ಸ್ವಲ್ಪ ಸಾಕಷ್ಟು ಹಿರಿಯ ಅಧಿಕಾರಿಗಳು ಇಲ್ಲ ಚುನಾವಣೆ ನಂತರ ಬದಲಾವಣೆ ಅಂತ ಹೇಳಿದ್ರು ಈಗ ನವೆಂಬರ್ ಒಂದು ರಾಜ್ಯೋತ್ಸವ ಬರ್ತಾ ಇರುವಂತ ಸಂದರ್ಭದಲ್ಲಿ ನಾವು ಈಗ ಮುಂಚಿತವಾಗಿ ಎಲ್ಲಾ ಕಡೆ ಜಾಗೃತಿ ಮೂಡಿಸಿ ಅದನ್ನ ಈಗ ಇನ್ನಾದ್ರೂ ಅದನ್ನ ಮಾಡ್ಬೇಕು ಅಂತ ನಾವು ಇವತ್ತು ನಾವು ಹೋರಾಟವನ್ನು ಇಟ್ಟುಕೊಂಡಿದ್ವಿ ಬೇರೆ ಬೇರೆ ಭಾಷೆಗಳಲ್ಲಿ ಕನ್ನಡ ಬಿಟ್ಟು ಬೇರೆ ಎಲ್ಲಾ ಭಾಷೆಗಳಲ್ಲಿ ಮಾರ್ಕೆಟ್ ಅದಲ್ಲಿ ಯಾರು ಹೋಗೋದು ಮೊದಲನೇ ಹಂತದ ಒಂದು ಒಂದು ಪ್ರಾರಂಭವನ್ನ ನಾವು ಕೆ ಪಿ ಟಿ ಸಿ ಎಲ್ಲ ಭವನದಿಂದ ಚೆನ್ನಮ್ಮ ವೃತ್ತದವರೆಗೆ ಮಾಡಿದ್ವಿ ಅದೇ ಎರಡನೇ ಹಂತದವಾಗಿ ಇನ್ನ ಪ್ರಾರಂಭಿಸ್ತೀವಿ ನಾವು ಕೂಡ ನಮ್ ಕೆಲವೊಂದು ಪೊಲೀಸ್ ಅಧಿಕಾರಿಗಳ ಒಂದು ಆ ಭಾಗದಲ್ಲಿ ಕೆಲವೊಂದು ಹೋಗಾಕ ಬೇಡ ಅಂತ ಹೇಳ್ತಾರ ಆದ್ರೆ ನಾವು ಅವ್ರ ಏನಂತಾರ ನಾವು ಮಹಾನಗರ ಪಾಲಿಕೆ ಅಧಿಕಾರಿಗಳ ಕಳಿಸಿ ಅವನ್ನ ಬದಲಾವಣೆ ಮಾಡುವಂತ ಕೆಲಸವನ್ನ ಮಾಡ್ಕೊಳ್ಳೆ ಅವರ ಮಾತಿಗೆ ನಾವು ಇದನ್ನ ಮಾಡಿದ್ವಿ ಆದ್ರ ಈಗ ಕೆಲವೊಂದ್ ಕಡೆ ನಾವು ಯಾವ್ದೇ ಕಾರಣಕ್ಕೂ ಏನ್ ಹೆದರುವಂತವ್ರಲ್ಲ ನೀವು ಬೇಕಾದಲ್ಲಿ ಕಳಿಸಿದ್ರು ಕೂಡ ಎಳ್ಳೂರಲ್ಲಿ ಮಹಾರಾಷ್ಟ್ರ ರಾಜ್ಯ ನಾಮಫಲಕ ಬೋರ್ಡ್ ಅನ್ನ ತೆರೆಸಿ ತೆರುಗೊಳಿಸದಂತಾರೆ ಕರ್ವಾ ಕರವೇ ಕಾರ್ಯಕರ್ತರು ನಾವ್ ಯಾವ್ದಕ್ಕೂ ಹೆದರುವಂತದ ಅವಶ್ಯಕತೆ ಇಲ್ಲ ಅದಕ್ಕ ನಾವು ಈಗ ಇವತ್ತು ಒತ್ತಾಯನ ಮಾಡ್ತಾ ಇದೀವಿ ಬದಲಾವಣೆ ನಾವೇ ತೆರವುಗೊಳಿಸುವಂತ ಕೆಲಸ ಮಾಡ್ತೀವಿ ಕೆಲವೊಂದು ಕಾನೂನು ಸುವ್ಯವಸ್ಥೆ ಕಾಪಾಡುವಂತ ರೀಸನ್ ಇಟ್ಕೊಂಡು ಈಗ ಬೆಂಡಿ ಬಜಾರ್ ಆಗಿರ್ಬೋದು ಇನ್ನು ಕಡೆ ಬಜಾರ್ ಕಡೆ ಅಲ್ಲೆಲ್ಲ ಉರ್ದು ಇದಾವೆ ಮರಾಠಿ ಇದಾವೆ ಯಾವ ಹಿಂದಿ ಒಳಗಿದಾವೆ ಯಾವ ಯಾವ್ದು ಕಲಿಸ್ತಾ ಇಲ್ಲ ಈಗ ಅದಕ್ಕೆ ಅಧಿಕಾರಿಗಳು ಆದೇಶ ಬಂದ್ ಕೂಡ ಸಾಕಷ್ಟು ತೆರವು ಕಾರ್ಯಾಚರಣೆ ಮಾಡಿದ್ರು ಅದಾದ ನಂತರ ಕೆಲವೊಂದು ಎಷ್ಟೋ ಕೂಡ ಬದಲಾವಣೆನೂ ಆಗಿತ್ತು ಇನ್ನೂ ಯಾವ್ಯಾವ ಉಳಿದಿದ್ವು ಅದನ್ನ ಅವ್ರು ಬದಲಾವಣೆ ಮಾಡ್ತೀನಿ ಅಂತ ಹೇಳಿ ನಮಗ ಒಂದು ವಿಶ್ವಾಸವನ್ನ ಕೊಟ್ಟಿದ್ರು ಒಂದು ಭರವಸೆಯನ್ನ ಕೊಟ್ಟಿದ್ರು ಆದ್ರೆ ಅವ್ ಆಗ್ತಾ ಇಲ್ಲ ಯಾವ್ದಾದ್ರು ಕಾರಣಾಂತರಗಳಿಂದ ಅದ್ ಆಗ್ತಾ ಇಲ್ಲ ಎದಕ್ ಆಗ್ತಾ ಇಲ್ಲ ಅನ್ನೋಂಥದ್ದು ನಮ್ಗ ಪ್ರಶ್ನೆ ಆಗಿದೆ ಅದಕ್ಕೆ ಇವತ್ತು ಹೋಗಿ ಮಹಾನಗರ ಪಾಲಿಕೆಗೆ ಒಂದು ಪ್ರತಿಭಟನೆ ಮಾಡುದ್ರ ಮುಖಾಂತರ ಎಚ್ಚೆತ್ತುಗೊಳಿಸುವಂತ ಕೆಲಸ ಮಾಡ್ತೀವಿ ಬ್ಯಾನ್ ಇದೆ ಪ್ಲಾಸ್ಟಿಕ್ ಬ್ಯಾನ್ ಇದ್ದಾಗ ಮಾತಾಡ್ತಾ ಇಲ್ಲ ಯಾರು ಈಗ ಫ್ಲೆಕ್ಸ್ ಬ್ಯಾನರ್ ಇರುವಂತ ಸರ್ಕಾರ ಅದನ್ನ ನೋಡ್ಬೇಕು ನಾವು ಯಾಕಂದ್ರ ಅದು ನೀವು ಯಾವ ಆದೇಶ ಮಾಡೋ ಅದು ಸರ್ಕಾರ ಪಾಲಿಸ್ಬೇಕಾಗತ್ತೆ ನಮ್ ಹೋರಾಟ ಏನಪ್ಪಾ ಅಂದ್ರೆ ಆಂಗ್ಲ ಭಾಷೆಯ ಫಲಕ ಮತ್ತು ಜಾಹೀರಾತು ಫಲಕಗಳ ವಿರುದ್ಧ ಹೋರಾಟ ನಮ್ ಹೋರಾಟ ಈಗ ಏನ್ ಲೈನ್ ಕೊಡ್ತೀರಿ ಹೌದು ಇವತ್ತು ಮಾಡ್ತೀವಿ ಯಾಕೆ ಅಧಿಕಾರಿಗಳು ಮಾಡ್ತಾ ಇಲ್ಲ ಇಷ್ಟೊಂದೆಲ್ಲ ಬ್ಯಾನರ್ ಗಳು ರಾರಾಜಿಸ್ತಾ ಇದ್ರು ಕೂಡ ಅದಕ್ಕೆ ಯಾಕೆ ಸುಮುತ್ತ ಅನ್ನೋಂತದ್ ಕೇಳ್ತೀವಿ ನಾವು